ಒಂದು ಪುಟ್ಟ ಹಳ್ಳಿಯಲ್ಲಿ ಸೂರಪ್ಪ ಎಂಬ ವೃದ್ಧರೊಬ್ಬರು ವಾಸವಾಗಿದ್ದರು. ಹಳ್ಳಿಯ ಕೊನೆಯಲ್ಲಿರುವ ಹಳೆಯ ಮನೆಯಲ್ಲಿ ಅವರು ಒಬ್ಬರೇ ಇರುತ್ತಿದ್ದರು. ಸೂರಪ್ಪ ಮಾತು ಕಡಿಮೆ, ಆದರೆ ಅವರ ಕೈಯಲ್ಲಿ ಯಾವಾಗಲೂ ಒಂದು ಹಳೆಯ ವಯಲಿನ್ ಇರುತ್ತಿತ್ತು. ಸಂಜೆಯಾಗುತ್ತಿದ್ದಂತೆ ವಯಲಿನ್ ನುಡಿಸಲು ಶುರು ಮಾಡಿದರೆ ಆ ಹಳ್ಳಿ ಮೌನವಾಗಿ ರಾಗವನ್ನು ಆಲಿಸುತ್ತಿತ್ತು. ಆದರೆ ಆ ರಾಗದಲ್ಲಿ ಒಂದು ವಿಚಿತ್ರವಾದ ನೋವಿತ್ತು ಮತ್ತು ಕೇಳುಗರ ಕಣ್ಣಲ್ಲಿ ನೀರನ್ನು ತರಿಸುತ್ತಿತ್ತು. ಈ ನೋವಿಗೆ ಕಾರಣ, ಸೂರಪ್ಪನಿಗೆ ಒಬ್ಬ ಮಗಳಿದ್ದಳು. ಹೆಸರು ಕಾವ್ಯ. ಕಾವ್ಯ ಎಂದರೆ ಸೂರಪ್ಪನಿಗೆ ಪ್ರಾಣ. ಅವಳು ಹುಟ್ಟುವಾಗಲೇ ಮಾತು ಬರುತ್ತಿರಲಿಲ್ಲ. ಆದರೆ ಅವಳಿಗೆ ಸಂಗೀತವೆಂದರೆ ಅಪಾರ ಪ್ರೀತಿ. ತಂದೆ ವಯಲಿನ್ ನುಡಿಸುತ್ತಿದ್ದರೆ ಅವಳು ಆ ಸ್ವರಗಳನ್ನು ತನ್ನ ಕೈಬೆರಳುಗಳಿಂದ ಸ್ಪರ್ಶಿಸಿ ಆನಂದಿಸುತ್ತಿದ್ದಳು. ಸೂರಪ್ಪ ಅವಳಿಗೆ ಕಷ್ಟಪಟ್ಟು ದೊಡ್ಡ ಸಂಗೀತ ಶಾಲೆಗೆ ಸೇರಿಸಬೇಕೆಂದು ಕನಸು ಕಂಡಿದ್ದನು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಒಂದು ಮಳೆಗಾಲದ ರಾತ್ರಿ ಕಾವ್ಯ ತೀವ್ರ ಜ್ವರದಿಂದ ಬಳಲಿ ತಂದೆಯ ಮಡಿಲಲ್ಲಿ ಕೊನೆ ಉಸಿರೆಳೆದಳು. ಅವಳು ಸಾಯುವ ಮುನ್ನ ಸೂರಪ್ಪನಿಗೆ ಏನೋ ಹೇಳಲು ಬಯಸಿದ್ದಳು. ಆದರೆ ಅವಳಿಂದ ಶಬ್ದ ಬರಲಿಲ್ಲ. ಕೇವಲ ಒಂದು ಸಣ್ಣ ನಗು ಮಾತ್ರ ಮೂಡಿತು. ಮಗಳು ಹೋದರೂ ಅವಳ ಮೇಲಿನ ಪ್ರೀತಿ ಈ ಸಂಗೀತದ ಮೂಲಕ ಬದುಕಿಸಬೇಕು ಎಂದು ಸೂರಪ್ಪ ಮತ್ತೆ ವಯಲಿನ್ ನುಡಿಸುತ್ತಿದ್ದರು. ಆದರೆ ಅವರು ನುಡಿಸುತ್ತಿದ್ದುದು ಕೇವಲ ರಾಗವಲ್ಲ, ಅದು ಅವರ ಮಗಳ ಮೌನಕ್ಕೆ ನೀಡಿದ ಧ್ವನಿಯಾಗಿತ್ತು. ಒಂದು ದಿನ ಸಂಜೆ ಸೂರಪ್ಪನ ಮನೆಯಿಂದ ವಯಲಿನ್ ಶಬ್ದ ಬರಲಿಲ್ಲ. ಹಳ್ಳಿಯವರು ಗಾಬರಿಯಿಂದ ಓಡಿ ಬಂದಾಗ ಸೂರಪ್ಪ ತಮ್ಮ ಕುರ್ಚಿಯ ಮೇಲೆ ಶಾಂತವಾಗಿ ಮಲಗಿದ್ದರು. ಅವರ ಕೈಯಲ್ಲಿ ವಯಲಿನ್ ಇತ್ತು. ಅವರ ಮುಖದಲ್ಲಿ ಒಂದು ದಿವ್ಯವಾದ ಶಾಂತಿ ಇತ್ತು. ಈ ರೀತಿ ತನ್ನ ಜೀವ ಇರುವವರೆಗೂ ಮಗಳ ನೆನಪಿನಲ್ಲಿ ಕಳೆದರು. ತಂದೆ ತಾಯಿಗಳು ಮಕ್ಕಳನ್ನು ಕಳೆದುಕೊಂಡರೆ ಅದರ ಶೋಕ ಅವರು ಬದುಕಿರುವವರೆಗೂ ಬಿಡುವುದಿಲ್ಲ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.